ಆಫೀಸ್ ಮತ್ತು ಮನೆಯಲ್ಲಿ ಇಂದು ವಿವಿಧ ಉದ್ದೇಶಕ್ಕೆ laptop ಬಳಕೆ ಮಾಡೋದು ಸಾಮಾನ್ಯ. ಅದರಲ್ಲೂ ವರ್ಕ್ ಫ್ರಮ್ ಹೋಮ್ ಮತ್ತು ಹೈಬ್ರಿಡ್ ವ್ಯವಸ್ಥೆ ಬಂದ ಬಳಿಕ laptop ಬಳಕೆ ಹೆಚ್ಚಾಗಿದೆ. ಆದರೆ ಈಗ ಬೇಸಿಗೆ ಶುರುವಾಗಿದೆ, ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆ. ಹಾಗಿರುವಾಗ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳ ಬಳಕೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸೋದು ಅನಿವಾರ್ಯ. ಅಲ್ಲದೆ ಜಾಸ್ತಿ ಬಿಸಿಯಾಗುವ ಉಪಕರಣಗಳ ಬ್ಯಾಟ್ರಿಗಿರುವ ಗ್ಯಾಜೆಟ್ಗಳ ಬಳಕೆ ಮಾಡುವಾಗ ತುಸು ಹೆಚ್ಚೇ ಜಾಗೃತಿ ವಹಿಸೋದು ಉತ್ತಮ. ಯಾವುದೇ ಗ್ಯಾಜೆಟ್ ಆಗಿರಲಿ, ಅದಕ್ಕೆ ಬ್ಯಾಟರಿ ಬಹಳ ಮುಖ್ಯ. ಬ್ಯಾಟರಿಯು ಗ್ಯಾಜೆಟ್ಗೆ ಜೀವ ನೀಡುವ ಪ್ರಮುಖ ಸಾಧನವಾಗಿದೆ. ಆದರೆ ತಿಳಿದೋ ಅಥವಾ ತಿಳಿದೆಯೋ ನಾವು ಕೆಲವು ತಪ್ಪುಗಳನ್ನ ಮಾಡ್ತೇವೆ. ಇದು ಬ್ಯಾಟರಿ ಆರೋಗ್ಯದ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸುತ್ತೆ. ಇದರಿಂದ laptop ಬ್ಯಾಟರಿಯು ಒಂದು ವರ್ಷ ಕೂಡ ಬಾರದೆ ಕೆಲವೇ ತಿಂಗಳುಗಳಲ್ಲಿ ಹಾನಿಗೊಳಗಾಗತ್ತೆ. laptop ಬ್ಯಾಟರಿಯ ಆರೋಗ್ಯ ಚೆನ್ನಾಗಿರಲು ಏನ್ ಮಾಡಬೇಕು ಎಂಬ ಬಗ್ಗೆ ನಾವಿಲ್ಲಿ ತಿಳಿಸ್ತೇವೆ. laptop ಬ್ಯಾಟರಿ ಹಾಳಾದ್ರೆ ಅದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗ್ತಿದೆ. ಅದನ್ನ ತಪ್ಪಿಸಲು ನೀವೇನ್ ಮಾಡ್ಬೋದು ಗೊತ್ತಾ? laptop ಅತಿಯಾಗಿ ಬಿಸಿಯಾಗಲು ಪ್ರಾರಂಭಿಸಿದಾಗ ಇದು ನಿಮ್ಮ ಬ್ಯಾಟರಿಯ ಮೇಲೆ ಪರಿಣಾಮ ಬೀರ್ತಿದೆ ಎಂದು ಅರ್ಥ ಮಾಡ್ಕೊಳ್ಳಿ. ನೀವು ಬಿಸಿಲಿನಲ್ಲಿ ಕುಳಿತು ಕೆಲಸ ಮಾಡ್ತಿದ್ರೆ ಅಥವಾ ಬಿಸಿಯಾದಂತಹ ಜಾಗದಲ್ಲಿ ಕುಳಿತು ಕೆಲಸ ಮಾಡ್ತಿದ್ರೆ ಇದು ಸಿಸ್ಟಮ್ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀಳುತ್ತೆ. ಇಲ್ಲಿ laptop ಕೂಡ ಬಿಸಿಯಾಗಲು ಪ್ರಾರಂಭಿಸುತ್ತೆ. ಹೀಗಾಗಿ laptop ಹೀಟ್ ಆಗುವಂತಹ ಯಾವುದೇ ಕೆಲಸವನ್ನ ಮಾಡಬೇಡಿ. ಬ್ಯಾಟರಿ ಕಡಿಮೆಯಾದ ತಕ್ಷಣ laptop ಅನ್ನ ಮತ್ತೆ ಮತ್ತೆ ಚಾರ್ಜ್ ಮಾಡುವ ಅಭ್ಯಾಸ ಅನೇಕರಲ್ಲಿದೆ. ಹಾಗೆಯೇ ಬ್ಯಾಟರಿಯನ್ನು ಶೇಕಡ ನೂರರಷ್ಟು ಚಾರ್ಜ್ ಮಾಡಿದ ನಂತರವೂ ಅದನ್ನ ದೀರ್ಘಕಾಲದವರೆಗೆ ಚಾರ್ಜ್ ಇಡೋದ್ರಿಂದ ಬ್ಯಾಟರಿಯ ಜೀವಿತಾವಧಿ ಕುಗ್ಗತ್ತೆ. ಆದ್ರಿಂದ laptop ಬ್ಯಾಟರಿಯನ್ನು ಸಂಪೂರ್ಣವಾಗಿ ಚಾರ್ಜ್ ಮಾಡೋ ಬದಲು ಅದನ್ನ ಶೇಕಡ ಎಂಬತ್ತರಷ್ಟು ಮಾತ್ರ ಚಾರ್ಜ್ ಮಾಡಿ ಪ್ಲಗ್ ತೆಗೀರಿ. laptop ಅನ್ನು ಅಗತ್ಯವಿದ್ದಾಗ ಮಾತ್ರ ಚಾರ್ಜ್ನಲ್ಲಿ ಇರಿಸಿ. laptop ನ ಬ್ಯಾಟರಿ ಪೂರ್ತಿಯಾಗಿ ಡೆಡ್ ಆದ ನಂತರ ಮಾತ್ರ ಚಾರ್ಜ್ಗೆ ಹಾಕ್ತೇವೆ ಎಂದು ಕೆಲವರು ಭಾವಿಸ್ತಾರೆ. ಆದರೆ ಹಾಗೆ ಮಾಡೋದು ಸರಿಯಲ್ಲ. laptop ಬ್ಯಾಟರಿಯು ಶೇಕಡ ಇಪ್ಪತ್ತಕ್ಕೆ ಇಳಿದ್ರೆ ಲ್ಯಾಪ್ಟಾಪನ್ನು ಚಾರ್ಜ್ ಮಾಡಿ ಬ್ಯಾಟರಿ ಸಂಪೂರ್ಣವಾಗಿ ಮುಗಿಯೋ ತನಕ ಕಾಯಬೇಡಿ. ಅದರ ಜೊತೆಗೆ ಹೊಸ ಲ್ಯಾಪ್ಟಾಪ್ನೊಂದಿಗೆ ಕೊಟ್ಟ ಚಾರ್ಜರ್ ಕೆಟ್ಟು ಹೋದ ನಂತರ ಹಣವನ್ನು ಉಳಿಸಲು ಅನೇಕ ಜನರು ಲೋಕಲ್ ಚಾರ್ಜರನ್ನು ಖರೀದಿಸೋದು ಮಾಡ್ತಾರೆ. ಸಹಜವಾಗಿ ಇದನ್ನು ಮಾಡೋದ್ರಿಂದ ನಿಮ್ಮ ಹಣವನ್ನು ಉಳಿಯುತ್ತೆ ನಿಜ. ಆದರೆ ಸ್ಥಳೀಯ ಚಾರ್ಜರನ್ನು ಬಳಸೋದ್ರಿಂದ ನಿಮ್ಮ ಲ್ಯಾಪ್ಟಾಪ್ನ ಬ್ಯಾಟರಿ ಹಾನಿ ಆಗ್ಬೋದು. ಹೀಗಾಗಿ ಪ್ರಮಾಣೀಕೃತ ಚಾರ್ಜರ್ ಮಾತ್ರ ಬಳಸಿ.